ರಾಷ್ಟ್ರ ರಾಜಧಾನಿಯಿಂದ ಬಿಜೆಪಿ ರೆಬಲ್ಸ್ ಟೀಮ್ ವಾಪಸ್ಸಾಗಿದೆ. 2-3 ದಿನಗಳಿಂದ ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದ ರೆಬಲ್ಸ್ ರಾಷ್ಟ್ರ ರಾಜಧಾನಿಯಿಂದ ಬಿಜೆಪಿ ರೆಬಲ್ಸ್ ಟೀಮ್ ವಾಪಸ್. 2-3 ದಿನಗಳಿಂದ ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದ ರೆಬಲ್ಸ್, ಜಾರಕಿಹೊಳಿ ನೇತೃತ್ವದ ರೆಬಲ್ಸ್ ನಾಯಕರು ಬೆಂಗಳೂರಿಗೆ. ನಿನ್ನೆ ರಾತ್ರಿ ದೆಹಲಿಯಿಂದ ವಾಪಸ್ ಆಗಿರುವ ರೆಬಲ್ಸ್ ತಂಡ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಸಾಲು ಸಾಲು ಆರೋಪಗಳು. pra-lhad joshi, HD Kumaraswamy, Radha Mohan Das Agarwal, Somanna, Bommai ಸೇರಿದಂತೆ ಹಲವು ನಾಯಕರು ಭೇಟಿ ಕೊಟ್ಟಿದ್ದಾರೆ. ಕೇಂದ್ರದಲ್ಲಿ ನಾಯಕರೊಂದಿಗೆ ಗಂಟೆಗಟ್ಟಲೆ ರೆಬಲ್ಸ್ ಚರ್ಚೆಯನ್ನ ಮಾಡಿದ್ದಾರೆ. ಬಿವೈ ವಿಜಯೇಂದ್ರ ವಿರುದ್ಧದ ಆರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಮಾಧ್ಯಮಕ್ಕೆ ಯಾವುದೇ ಒಂದು ಹೇಳಿಕೆ ನೀಡಬೇಡಿ, ನಿಮ್ಮ ಮಾತು ನಮಗೆ ಮುಳುವಾಗುತ್ತೆ, ಅಗರ್ವಾಲ್ ಆರ್ಡರ್ ಮಾಡಿದ್ದಾರೆ. ರೆಬಲ್ಸ್ ತಂಡದ ವಿಡಿಯೋ ಬಗ್ಗೆ ಅಗರ್ವಾಲ್ ವಿಚಾರಣೆಯನ್ನ ಮಾಡಿದ್ದಾರೆ. ಹಳೆಯ ವಿಡಿಯೋ ಸರ್, ಬಂಡಾಯ ನಾಯಕರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ಸದ್ಯಕ್ಕೆ ಒಂದು ರೀತಿ ಕಾಂಗ್ರೆಸ್ನಲ್ಲಿ ಒಂದು ಅಧಿಕಾರ ಹಂಚಿಕೆ ವಿಚಾರ ತಣ್ಣಗಾದಂತೆ ಕಾಣ್ತಾ ಇದೆ. ಆದ್ರೆ ಈಗ ಬಿಜೆಪಿಯಲ್ಲಿ ಈಗ ರೆಬಲ್ಸ್ ದೆಹಲಿಗೆ ಹೋಗಿ ಬರೋದಾಗಿರಬಹುದು, ಈ ಒಂದು ವಿಚಾರ ಕೂಡ ಬಹಳ ಚರ್ಚೆಯಾಗ್ತಾ ಇದೆ.